ನೀನು ಯಾರೋ ಎಷ್ಟು ಬೆಳಗ್ಗೆ ಬೆಳಗ್ಗೆ ತಕ್ಕೊಂಡು ಕೂತ್ಕೊಳಕ್ಕೆ ಹೇಳಿದ್ದು? ಹಾಂ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಓಪನ್ ಮಾಡ್ಕೊಳಕ್ಕೆ ಯಾರು ಹೇಳಿದ್ದು ನಿನಗೆ? ಈ ಕಡೆ ಬರಪ್ಪ. ಮಾನ ಮರ್ಯಾದೆ ಐತಲ್ಲ ನಿನಗೆ? ಹ್ಞೂ.
ಏನು ಸರ್?
ಕರಿ, ನಿಮ್ಮ ಓನರ್ನ ಕರಿ. ಅಲ್ಲೇ ಮೇನ್ ಡೋರಲ್ಲೇ ಓಪನ್ ಮಾಡಿಬಿಡ್ರಿ. ಯಾಕೆ ಈ ಥರ ಮಾಡ್ತೀರಿ? ಅಬ್ಕಾರಿ ನಿಯಮಾವಳಿ ಗೊತ್ತಿಲ್ಲ ನಿನಗೆ? ಗೊತ್ತು ತಾನೇ? ಮತ್ತು ಡೋರೇ ಓಪನ್ ಮಾಡಿ ಕೊಟ್ಬಿಡು. ಹಿಂಗೆಲ್ಲ ಕೊಡ್ತಿದ್ಯಲ್ಲ, ಗೊತ್ತಿದೆ ಗೊತ್ತಿಲ್ಲ ನೀನು ನಿಯಮಾವಳಿ?
ಗೊತ್ತು.
ಗೊತ್ತಿದ್ದು ಇದು ಮಾಡ್ತಾರೆ, ತಪ್ಪ ಸರಿನಾ? ಸರಿನಾ ತಪ್ಪಪ್ಪ? ಹಾಂ, ಈ ಥರ ಮಾಡ್ತಾರಾ? ಡೋರೇ ಓಪನ್ ಮಾಡಿ ಕೊಟ್ಬಿಡು ಎಲ್ಲ ಹೋಗ್ಲಿ. ಏನು ನಿನ್ನ ಹೆಸರು?
ಅನಿಲ್.
ಹಾಂ, ಅವನು ಬೇರೆ ಅಲ್ಲಿ ಸಾವು ಬದುಕಿನ ಮಧ್ಯೆ ಓಡಾಡ್ತಾವನೆ. ಹಿಂಗೆ ಮಾಡ್ತಾರ ಹಂಗೆ? ಏನು ಕ್ಯಾಶಿಯರ ನೀನು ಅಥವಾ ಸಪ್ಲೈಯರ? ಹಾಂ.
ಅಷ್ಟೇ.